ಮಚ್ಚು ಹಿಡಿದು ರೀಲ್ಸ್ ಮಾಡಿದ ಎಡವಟ್ಟಿಗೆ ರಜತ್ ಮತ್ತು ವಿನಯ್ ಪರಪ್ಪನ ಅಗ್ರಹಾರ ಸೇರಿದ್ದು ಹೊರಬಂದಿದ್ರು. ಸ್ಟೇಷನ್ನು, ಜೈಲು, ಕೋರ್ಟು, ಕಚೇರಿ ಸುತ್ತಾಡ್ದೋರಿಗೆ ಕಾನೂನು ಏನು ಅಂತ ಅರ್ಥ ಆಗಿರ್ಬೇಕಿತ್ತು. ಅದರಲ್ಲೂ ಷರತ್ತುಬದ್ಧ ಜಾಮೀನು ಕೊಟ್ಟ ಮೇಲೆ ಹೆಂಗಿರ್ಬೇಕು ಅಂತ ಕಲ್ತಿರ್ಬೇಕಿತ್ತು. ಆದ್ರೆ ಜಾಮೀನಿನಿಂದ ಬಂದ ಮೇಲೆ ಕೋರ್ಟನ್ನೇ ಮರ್ತಿದ್ರು. ಇನ್ನು ಬುದ್ಧಿ ಕಲಿಯದ ರಜತ್ ಈಗ ಮತ್ತೆ ಜೈಲು ಪಾಲಾಗಿದ್ದಾನೆ. ಎರಡನೇ ಆರೋಪಿ ವಿನಯ್ ನಿಟ್ಟುಸಿರು ಬಿಟ್ಟಿದ್ದಾನೆ. ಅರೆಸ್ಟ್ ಆಗಿ ಮತ್ತೆ ಜೈಲು ಸೇರಿದ ರೀಲ್ಸ್ ಸ್ಟಾರ್ ರಜತ್. ರಜತ್ ಬಂಧನ ಬೆನ್ನಲ್ಲೇ ಕೋರ್ಟ್ಗೆ ಓಡೋಡಿ ಬಂದ ವಿನಯ್. ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ಮೇಲೆ ಅದನ್ನ ಡಿಲೀಟ್ ಮಾಡದೆ ದುರಂಕಾರ ತೋರಿದ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಜತ್ ಮತ್ತೆ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಷರತ್ತುಬದ್ಧ ಜಾಮೀನು ನೀಡಿದ್ದ ನ್ಯಾಯಾಲಯದ ಆದೇಶ ಮೀರಿ ನಿರ್ಲಕ್ಷ್ಯ ತೋರಿದ ರಜತ್ನನ್ನ ಮತ್ತೆ ಅರೆಸ್ಟ್ ಮಾಡಿ ಪೊಲೀಸರು ಜೈಲಿಗಟ್ಟಿದ್ದಾರೆ. ಕಳೆದ ಬಾರಿ ಅರೆಸ್ಟ್ ಆದಾಗ ಜೈಲಿಗೆ ಹೋಗಿ ಜಾಮೀನು ಪಡೆದು ಹೊರಬಂದಿದ್ದ ವಿನಯ್ ಮತ್ತು ರಜತ್ ಕೋರ್ಟ್ ನೀಡಿದ್ದ ಮೊದಲ ವಿಚಾರಣೆ ದಿನಾಂಕದಲ್ಲಿಯೇ ಹಾಜರಾಗಿರಲಿಲ್ಲ. ಅಲ್ಲದೆ ಕೋರ್ಟ್ಗೆ ಗೈರಾಜರಾಗಿ ಈ ಬಗ್ಗೆ ತಮ್ಮ ವಕೀಲರ ಮುಖೇನ ರಜತ್ ವಿನಾಯಿತಿ ಅರ್ಜಿಯನ್ನು ಕೂಡ ಹಾಕಿಸಿರಲಿಲ್ಲ. ಯಾವಾಗ ಆರೋಪಿಗಳು ನ್ಯಾಯಾಲಯಕ್ಕೆ ಗೈರಿನ ಜೊತೆ ಮಾಹಿತಿ ನೀಡಲಿಲ್ವೋ ಕೋರ್ಟ್ ಆರೋಪಿಗಳ ವಿರುದ್ಧ ಜಾಮೀನು ರಹಿತ ಅರೆಸ್ಟ್ ವಾರೆಂಟ್ ಜಾರಿ ಮಾಡಿತ್ತು. ವಾರೆಂಟ್ ಸಂಬಂಧ ಆರೋಪಿಯನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತೆ ಬಸವೇಶ್ವರ ನಗರ ಪೊಲೀಸರಿಗೆ ಸೂಚಿಸಿತ್ತು. ಅದರಂತೆ ಇಂದು ಬಸವೇಶ್ವರ ನಗರ ಪೊಲೀಸರು ಆರೋಪಿ ರಜತ್ನನ್ನ ವಶಕ್ಕೆ ಪಡೆದು ಬಂಧನ ಮಾಡಿದ್ರು. ಯಾವಾಗ ಆರೋಪಿ ರಜತ್ನ ಬಂಧನ ಮಾಡಿದ್ರೋ ಮತ್ತೋರ್ವ ಆರೋಪಿ ವಿನಯ್ ಪೊಲೀಸರಿಗೂ ಮೊದಲು ನ್ಯಾಯಾಲಯಕ್ಕೆ ಹಾಜರಾಗಿದ್ದ. ಇತ್ತ ರಜತ್ ಬಂಧನ ಮಾಡಿದ ಪೊಲೀಸರು ಮೆಡಿಕಲ್ ಮಾಡಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಜಾಮೀನು ಪಡೆದ ಮೊದಲ ಕಾಲ್ನಲ್ಲೇ ವೈಲೇಷನ್. ನ್ಯಾಯಾಲಯಕ್ಕೆ ಗೈರಾಗಿದ್ದಕ್ಕೆ ಆರೋಪಿ ರಜತ್ಗೆ ಮತ್ತೊಮ್ಮೆ ಜೈಲು ದರ್ಶನ. ಇನ್ನು ನ್ಯಾಯಾಲಯಕ್ಕೆ ಹಾಜರಾದ ಆರೋಪಿಗಳಿಬ್ಬರ ಹಾಜರಾತಿ ಪಡೆದ ನ್ಯಾಯಾಲಯ ರಜತ್ಗೆ ಪೊಲೀಸರು ತೊಂದರೆ ಏನಾದರೂ ಕೊಟ್ರಾ ಅನ್ನುವ ಪ್ರಶ್ನೆಗೆ ಇಲ್ಲ ಎಂದರು. ಇನ್ನು ಪೊಲೀಸರು ರಿಟೇಕ್ ಇನ್ನು ಪೊಲೀಸರ ಪಿಪಿ ಆರೋಪಿ ಜಾಮೀನು ಪಡೆದು ಮೊದಲು ಕಾಲ್ನಲ್ಲೇ ರಿಟೇಕ್ ಸಾರಿ ಇನ್ನು ಪೊಲೀಸರ ಪಿಪಿ ಆರೋಪಿ ಜಾಮೀನು ಪಡೆದು ಮೊದಲ ಕಾಲ್ನಲ್ಲೇ ವೈಲೇಷನ್ ಮಾಡಿದ್ದಾರೆ, ಹೀಗಾಗಿ ಆರೋಪಿಗಳ ಜಾಮೀನು ರದ್ದು ಮಾಡಬೇಕು ಅಂತ ಮನವಿ ಮಾಡಿದ್ರು. ಆದರೆ ಆರೋಪಿ ರಜತ್ ಪರ ವಕೀಲರು ಇದೊಂದು ಬಾರಿ ರಿಟೇಕ್ ಆದರೆ ಆರೋಪಿ ರಜತ್ ಪರ ವಕೀಲರು ಇದೊಂದು ಬಾರಿ ಅವಕಾಶವನ್ನ ನೀಡಿ ಮತ್ತೆ ಹೀಗೆ ಆಗದಂತೆ ನೋಡ್ಕೊಳ್ತೀವಿ, ಉದ್ದೇಶಪೂರ್ವಕವಾಗಿ ಗೈರು ಆಗಿಲ್ಲ ಅಂತ ಮನವಿ ಮಾಡಿದ್ರು. ಆದರೆ ಇದಕ್ಕೆ ಕ್ಯಾರೇ ಎನ್ನದ ಕೋರ್ಟ್ ಆರೋಪಿ ರಜತ್ಗೆ ಏಪ್ರಿಲ್ ಇಪ್ಪತ್ತೊಂಬತ್ತರ ತನಕ ಮತ್ತೊಮ್ಮೆ.